ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ತಾಯಿ ತಂದೆಯರಿಗೂ ಅಣ್ಣ ತಮ್ಮಂದಿರಿಗೂ ಕೂಡ ತುಂಬಾ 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 ಧನ್ಯವಾದಗಳು ಬೀರೋಣ ಕಮಿಟಿ ಅವರು ಹೇಳಿದ ಪ್ರಕಾರ ಒಂದೊಂದು ನಾಲ್ಕನೆಯಷ್ಟು ಮೇಳಗಳ ತಪ್ಪು ಮಾಡ್ಯ ವಿನಕರೆ ದೈವದವ್ರು ಒಟ್ಟೇ ನೀವು ದಂಡಲಿ ಮಾಡಬೇಡ್ರಿ ಅಂತ ಹೇಳಿ ಸೂಚನೆ ಕೊಟ್ಟ ಪ್ರಕಾರ ಯಾರೂ ದೈವದವ್ರು ದಂಡಲಿ ಮಾಡ್ಲಿಲ್ಲ ಹೌದಾ ಅದಕ್ಕ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಬೇಕಾಗ್ಯದ ಹೌದು ಎರಡು ಸತ್ಯ ಸಂಘಗಳಿಗೆ ಏನ್ ಅಂತ ಕೇಳಿದ್ರ ಅದು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂತ ಅಹೋ ಇಂಗಳೇಶ್ವರಕ್ಕೆ ಈಶ್ಯನಾಗಿ ಬಾಗೇವಾಡಿಗೆ ಬಂಟನಾಗಿ ಬಂಟನಾಗಿ ಜಗಕ್ಕೆಲ್ಲ ಜ್ಯೋತಿಯಾಗಿ ವಿಶ್ವಕ್ಕೆ ಗುರುವಾಗಿ ಗುರುವಾಗಿ ಭಕ್ತಿ ಒಳಗ ಭಂಡಾರಿಯಾಗಿರ್ತಕ್ಕಂತಹ ವಿಶ್ವಗುರು ಗುರು ಒಂದು ಮಾತು ಹೇಳಿದ್ರು ಏನ್ ಹೇಳ್ತಾರಪ್ಪ ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಇರಬೇಕು ನುಡಿದರೆ ಸ್ಫಟಿಕದ ಸಲಾಖೆಯಂತಿರಬೇಕು ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಇರಬೇಕು ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು ಹೌದ್ ಹೌದು ಹೌದ ನುಡೆಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಹೇಳಿ ಕೂಡಲ ಸಂಗಮ ದೇವ ಅಂದ್ರೆ ಯಾರು ಯಾರಪ್ಪ ಪರಮಾತ್ಮ ಹೌದು ನಿಮ್ಗೆಲ್ಲರಿಗೂ ಪರಮಾತ್ಮ ಮೆಚ್ಚಬೇಕಾದ್ರಹ ನೀವು ನುಡದಂಗ ಹೆಂಗತಿ ಕೇಳಿದ್ರ ಹೌದೌದು ನಿಮ್ಮ ಮಾತ ಬಾಲ ನಿರ್ತಿರ್ಲಿ ಅಂತ ಹೇಳ್ಯಾರ ಹೇಳಪ್ಪ ಮಾತಾ ನಾವ್ ಎರಡು ಮೇಲೆ ಸೂಚನೆ ಯಾಕೆ ಕೊಟ್ಟಿದ್ದೇವ್ರ ಯಾಕ ಇಟ್ನಾಳ್ ಅಂತಕ್ಕಂತ ಊರ್ ಹೌದು ಅಮೋಘ ಸಿದ್ಧನಂತ ದೇವ್ರ ಹೌದು ಕರೆ ಎಲ್ಲಿ ಇರ್ತಾನಪ್ಪ ದೈವದಲ್ಲಿ ದೇವ್ರ ಇರ್ತಾನ ದೈವದಲ್ಲಿ ದೇವ್ರ ಇರ್ತಾನಪ್ಪ ತಂದ್ರ ಆ ದೇವ್ರ ಮುಂದೆ ನಾವು ಎಂತ ಸೇವಾ ಮಾಡ್ಬೇಕಂತಕ್ಕಂತ ಸೂಚನೆ ಕೊಟ್ಟೆವು ನಾವು ಕೊಟ್ಟಿರಪ್ಪ ಹಾಡು ಕಲಾವಿದರಿಗೆ ಸಿಂಗಲ್ ಪಲ್ ಹಾಡ್ಬೇಕಂತಕ್ಕಂತ ಸೂಚನೆ ಕೊಟ್ಟೆವು ಒಳ್ಳ ಸೇವಾ ಕೊಡ್ಲಿಕ್ ಡಬಲ್ ಪಲ್ ಹಾಡಿ ಸಮಯ ಹೆಚ್ಚಿಗೆ ಮಾಡ್ಲಿಕ್ಕೆ ಕಮಿಟಿ ಅಂತಾರ ಸರ್ ಇಷ್ಟ ಮಾಡೋದಿದ್ರೆ ನಾವೇ ಮಾಡಿಸ್ತಿದ್ದೇವ್ರಿ ನಿಮ್ಗೆ ಕರೆಸಿ ನಿಮ್ಗೆ ಬೆಲೆ ಕೊಡ್ಲಿಲ್ಲ ಅವರ ಅಂತ ಹೇಳಿ ಕಮಿಟಿ ಹಿರಿಯರು ಅನ್ಲಿಕ್ಕ ಇಲ್ಲಿ ನಾವು ಹೆಚ್ಚಿನ ಪ್ರಮಾಣದಾಗ ಸಿದ್ಧನ ಮಾರ್ಗದವ್ರು ಏನ್ ತಿಳ್ಕೊಳ್ ಅಂದ್ರ ಇಟ್ಟನಾಳ ಗ್ರಾಮದಲ್ಲಿ ಮೊದಲು ಪ್ರಥಮದಾಗ ಸೋಮನಾಥ ಭಗವಂತ ಇದ್ದ ಕರೆ సొల్ాపూర్ జిల్లా దక్షిణ తాలూకా తల్ూకా గ్రామద గ్రామ హందే దుండప్ప తాయి గంగమ్మ ఉదర్ద చెట్టికి సిద్ధర సంఘట పల్లకి బెట్టి తగతి ಮಣವಿ ಮುತ್ಯಾರ್ ಪಾದ ಹಾಕಿರ್ತಕ್ಕಂಥ ಜಾಗಿದು ಮಣಿವಿ ಇಲ್ಲಿ ಸ್ಥಾಪನೆಯನ್ನ ಮಾಡಿರ್ತಕ್ಕಂಥ ಜಾಗಿದು ಇಲ್ಲಿ ಸದ್ಯಕ್ಕೆ ಯಾರು ಹೇಳಿದ್ರಿ ನಮ್ಮ ಹತ್ತೂರ ಗ್ರಾಮದ ಹೌದು ಹೌದೌದು ಎಲೆಮರಿ ಕಾಯಿ ಹಂಗ ಆ ಈ ದೈವದೊಳಗೆ ಎಂತಿಂತ ಜ್ಞಾನಿಗಳು ಇರ್ತಾರ ಅನ್ನೋದು ತಮಗ ಗುರುತಿರಬೇಕು ಹೌದೌದು ದೈವ ಎಷ್ಟೇ ಇರ್ತದ ಕರೆ ಒಳ್ಳೊಳ್ಳೆ ಜ್ಞಾನಿಗಳ ದೈವದವ್ರು ಇರ್ತಾರಂತಕ್ಕಂಥ ಮಾತನ್ನ ನಮ್ಮ ವಿಚಾರದಲ್ಲಿ ಇಟ್ಟುಕೊಂಡು ಹೌದು ಮಾತ್ ಹೆಂಗಂದ್ರ ಮುತ್ತು ಪೋಣಿಸಿದಂಗೆ ಹೋಗ್ಬೇಕು ಹೌದು ನಮ್ಮ ಹಲಸಂಗಿ ಗ್ರಾಮದ ಮಾಸ್ತರ್ ಹೇಳಿದ್ರ ಅವರು ಏನ್ ಹೇಳ್ತಾರೆ ನಮ್ಮ ಹಾಲು ಮತದಲ್ಲಿ ಹಾಲು ಮತದಲ್ಲಿ ಸತ್ಯ ಹ ಬೀರಪ್ಪಗ ಮಗಾದ ಹಾಲು ಮತದವ್ರು ಯಾರು ಹೇಳಿಲ್ಲಾ ನಮಗ ಸರ್ವತ್ತ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅದನ್ನೇ ಮಾತ್ ಹಿಡಿಬೇಕಾಯ್ತು ಅಂಬಲ್ನೂರ್ ರೇವಣ್ ಸಿದ್ದ ಹಾ ಹಾಲು ಮತದಾಗ ಬೀರಪ್ಪಗ ಮಗಾನೇ ಇಲ್ಲತ್ತಿರಿ ಹೌದು ಅದೇ ಮಾತ ಸತ್ತಿತ್ತಂದ್ರ ಹ ನೀವು ಪುರಾಣದ ಯಾಕೆ ಹೇಳಿದ್ರಿ ಅಂತಾರ ಹೌದು ಮುಂದೆ ಎದ್ರಾಗ ಬಂದ್ರಿ ನೀವ ಹಾಲು ಮತ್ತ ಯಾವ್ದೊಂದು ಯಥಾರ್ಥ ಬುಕ್ಕಾದ ಹೆಸರು ಹೇಳಿದ್ರಿ ಆ ಬುಕ್ಕ ತೋರ್ಸ್ರಿ ಅಂತಾರ ಹಾ ತೋರ್ಸ್ರಿ ನಿಮಗ್ ಸರ್ವತ್ತ ಗುರುತಿರ್ಲಿಲ್ಲ ಅಂದ್ರೆ ಇಲ್ಲಿಗೆ ವಿಷಯ ನಿಂದರ್ಸ್ಬೇಕಿತ್ತು ಪುರಾಣದ ಹೆಸರು ಹೇಳಿರಿ ಪುರಾಣ ತಗೊಂಡು ಬರ್ರಿ ಅಂತೇಳಿ ಮತ್ತೊಂದು ಸವಾಲು ಯಾರು ಮಾಡ್ಲಿಲ್ಲ ನಮ್ಮ ಬಸನಾಳ ಮೇಲಿನ ಮಾಸ್ತರ್ ಮಾಡ್ಲಿಲ್ಲ ಬಸನಾಳ ಮೇಲಿನ ಮಾಸ್ತರ್ ಒಂದ್ ಮಾತ ಅವ್ರಿಗೆ ಹೇಳಿದ್ರು ಏನಂತ ಹೇಳಿದ್ರು ಅಂತ ಕೇಳಿದ್ರ ಅಮ್ಮೋಗ ಸಿದ್ಧನ ಮಟ್ಟಮಣ್ಣಿ ಒಳಗ ಅವ್ರ ಹೆಂಗ ಕೇಳ್ಯಾರು ಅಮೋಘ ಸಿದ್ದೇಶ್ವರನ ಒಂದು ಮಂಡಿ ಒಳಗ ಎರಡು ಮಂದಿ ಒಂದು ಊರೊಳಗ ಒಂದ್ ಊರೊಳಗ ಜಾಗದಾಗ ಬೇರೆ ಬೇರೆ ಜಾಗದಲ್ಲಿ ಆ ಮಂದಿರದ ಮುಂದೆ ಒಂದು ಬೇವಿನ ಮರ ಅದ ಆ ಬೇವಿನ ಮರದ ಒಂದು ಪವಾಡ ಆಗ್ಯದ ಏನು ಪವಾಡ ಕೇಳಿದ್ರು ಅವ್ರು ಕೇಳದ ಕರೆ ಇವ್ರು ಏನ್ ಕೇಳಿದ್ರು ಒಂದು ಸಿದ್ಧಾಟಿಕೆ ಪ್ರಕಾರ ಒಂದು ಬುಕ್ಕಿನ ಪ್ರಕಾರ ಅಂತ ಹೇಳಿ ಮಾತು ಇವ್ರು ಹೇಳಿದ್ರೆ ಹೌದಾ ಅದರ ಜೊತೆಯಲ್ಲಿ ಒಂದು ಮಾತು ಹೇಳಿದ್ರಿಪಾ ಅಮೋಘ ಸಿದ್ಧ ಅಮೋಘ ಸಿದ್ಧ ಶಿವನ ಗದ್ಗಿಯ ಮೇಲೆ ಜಗುಲಿಯ ಮೇಲೆ ಹುಟ್ಟ್ಯನಂತ ಹೇಳಿ ಜಗತ್ತ ಶುದ್ದಿ ಪ್ರಮಾಣದ ಹೌದ ಕರೆ ಒಬ್ಬೊಬ್ಬರು ಪುರಾಣಕ್ಕೆ ತಪ್ಪ ಬರ್ದ ಆ ತಪ್ಪು ಬರ್ದಿರ್ತಕ್ಕಂತ ವಿಷಯನ್ನ ನೀವು ಒಪ್ಪತ್ತೀರಿ ಅಂತ ಹೇಳಿ ನಮ್ಮ ಹಲಸಂಗಿ ಮಾಸ್ತರ್ ಕೇಳಕ್ಕರ ಹೌದಾ ನಮ್ಮ ಬಸನಾಳ್ ಮಾಸ್ತರ್ ಅಂದ್ರು ಏನ್ರಿಪ್ಪ ಏ ಇಲ್ರಿ ನಮ್ಮ ಮಟ್ಟಮಣ್ಣ ಅವರು ಸಹಿ ಕೊಟ್ಟಾರು ನಂದೇನ್ ಗಂಟಂದ್ರ ಸರ್ ಅದ್ ನೀವು ಮಾತಾಡೋ ಮಾತಲ್ಲ ಹೌದು ಯಾಕತ್ ಕೇಳ್ರಿ ಹನ್ನೆರಡನೇ ಶತಮಾನದಲ್ಲಿ ಶರಣರ ಕಾಲದಾಗೂ ಕೊಂಡಿ ಆಗಿ ಹೋಗ್ಯಾರ ಈಗೂ ಕೊಂಡಿ ಮಂಚನಗೊಳದ ನಮಗೇನಾಗಬೇಕಾಗ್ಯದ ಸಮುದ್ರದ ನೀರು ಒಬ್ರೇ ಕುಡಿಯಾಕ ಆಗುದಿಲ್ಲ ಒಬ್ರು ಹೊಟ್ಟೆಗೆ ಎಂದು ಹಿಡಿಸುದಿಲ್ಲ ಹೌದಾ ನಾವು ಪ್ರಥಮದಾಗ ಹಾ ಭಂಡಾರಕ್ಕ ಧರ್ಮಕ್ಕ ಜಾಡಿಗೆ ತಾಯಿ ತಂದಿಗಿ ಯಾವುದಕ್ಕೂ ಧಕ್ಕೆ ಬರ್ಲಾರದಂತ ಮಾತುಗಳನ್ನ ಸಭೆಯೊಳಗ ಆಡ್ರಿ ಅಂತ ಹೇಳಿ ಹೌದಾ ಮತ್ತೆ ನೀವು ಅದಕ್ಕೆ ಸಿ ಎಂ ಒಪ್ಪ ನಾಯಕ್ ಒಪ್ಪ ನಮ್ ಗಂಟೆತಿ ಹಿಂಗನ್ನ ಬ್ಯಾಡ್ರಿ ಯಾಕಂದ್ರ ನೀವು ಸರಳ ಒಪ್ಪಬೇಕಾಗ್ತದ ಈಗ ಮತ್ತೆ ನೀವು ಒಪ್ತೀನಿ ಅಂದಂಗ ಮಾತಾಡಿದ್ರಿ ಅಲ್ರಿ ಹೌದಾ ಹಂಗ ಮಾತಾಡ್ಬೇಡ್ರಿ ಜಗತ್ತ ಹೊಂಟದ ಹಂಗ ಜಗತ್ತಿನ ಬೆನ್ನತ್ರಿ ಇದು ಹಾಲು ಮತದ ಸತ್ತರ ಸಿದ್ಧಾಟಿಕೆ ಅಂದ್ರ ಕರೆ ಕರೆ ಮುಚ್ಚಿದ ಬೆಂಕಿ ಅದ ನಮಗೆ ಎಷ್ಟು ಜಲ ಬೇಕಾಗಿ ಕಾಸ್ಕೊಂದು ಕಡೆಕ್ ಬಿಡ ಆ ಜಲದೊಳಗ ನಾ ಹೋಗಿ ಬಿಳತಿನಿ ಅಂದ್ರೆ ಸುಡ್ಲಾರ್ದ ಬಿಡುದಿಲ್ಲ ನಿಮಗ ಎರಡು ಮಂದಿಗೆ ವಿನಂತಿ ಅದ ಈ ಮಾಸ್ತರ್ ಮತ್ತೊಂದು ಪ್ರಶ್ನೆ ಕೇಳಲಾರದ ಮುಂದ್ ಏನ್ ಮಾಡ್ಯಾರಪ್ಪ ನೀವ್ ಹೇಳಿರ್ತಕ್ಕಂಥ ಪುರಾಣ ಅಟ್ಟೆ ತಂದ ತೋರಿಸ್ರಿ ಅಂದಾರ ಸರ್ ನೀವ್ ಹೇಳಿರ್ತಕ್ಕಂಥ ಪುರಾಣ ಒಂದು ನೀವ್ ತಂದ ತೋರಿಸ್ರಿ ಅದ್ರೊಳಗೆ ವಿಷಯ ಅದಿತ್ತಂದ್ರ ತಂದ ತೋರಿಸ್ ಬಿಡ್ರಿ ನಿಮಗಾಯ್ತು ನೀವ್ ಒಪ್ಪತಿ ಒತ್ತೀರಿ ನೋಡ್ರಿ ಕೆಟ್ಟದ್ದು ಬಿಟ್ಟು ಒಳ್ಳೆದನ್ನ ಹಿಡಿದು ಹಾಡ್ರಿ ಸತ್ಯ ಶರಣರ ಮೇಲೆ ಅಂತೇಳಿ ಸತ್ಯ ಸಿದ್ಧರ ಮೇಲೆ ಅಂತ ಹೇಳ್ಯಾರ ನಾ ಒಪ್ಪತೀನಿ ಅಂತೇಳಿ ಎಲ್ಲದಕ್ಕೂ ಮಾತು ಕೊಡ್ಲಿಕ್ಕೆ ಹೋಗಬೇಡ್ರಿ ಸರ ಇದು ಎರಡು ಮಂದಿಗೆ ವಿನಂತಿ ಅದ ಬೇಗನೆ ಬಂದು ಹಲಸಂಗಿ ಗ್ರಾಮದವರ ಇತ್ತು ಈಗ ಸೇವಾ ಪ್ರಾರಂಭಗೊಳಿಸಬೇಕು ಒಳ್ಳೆಯ ನೀತಿ ಹಾಡುಗಳನ್ನು ಎರಡು ಮಂದಿ ಸಹೋದರ ಹಾಡ್ಲಿಕ್ಕೆ ಹತ್ತಾರ ಹೆಣ್ಣಾಗಿ ಹುಟ್ಟಿದ ತಂಗಿ ಅಂತಕ್ಕಂಥ ಚಲನ್ನ ನಮ್ಮ ಸಂಕನಾಳದ ಗುರುಲಿಂಗ ಸರ್ ಬರೆದಿರ್ತಕ್ಕಂಥ ಹಾಡನ್ನ ಒಳ್ಳೆ ರೀತಿಯೊಳಗೆ ಒಳಗೆ ಹಾಡಿ ಹೆಣ್ಣು ಮಕ್ಕಳಿಗೆ ನೀತಿ ಮಾತುಗಳನ್ನು ಹೇಳಿರ್ತಕ್ಕಂಥ ನಮ್ಮ ಬಸನಾಥ ತಂಗಿಗೆ ಒಂದು ಜೋರಾದ ಚಪ್ಪಾಳೆ ಎಲ್ಲ ದೈವದವ್ರು ಕೊಡಬೇಕು ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಆ ನಮ್ಮ ಸರ್ಕಾರಕ್ಕ ಮುಖ್ಯಮಂತ್ರಿಗಳಾದ ನಂತರ ಮೊದಲೇ ಅವರು ಸೂಚನೆಗಳನ್ನು ಘೋಷಣೆ ಕೊಟ್ಟಿದ್ರು ಶಕ್ತಿ ಯೋಜನೆಗಳು ಘೋಷಣೆ ಮಾಡಿದ ಪ್ರಕಾರ ಹೆಣ್ಣು ಮಕ್ಕಳಿಗೆ ಗ್ರಹಲಕ್ಷ್ಮಿ ಅಂತ ಹೇಳಿ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಬಿಡ್ಲಿಕ್ಕೂ ಕರ್ನಾಟಕ ಎಲ್ಲಿ ಮಹಾರಾಷ್ಟ್ರ ಅಲ್ಲ ಬ್ಯಾರೆ ಕಡೆ ಅಲ್ಲ ಸುವರ್ಣ ಕರ್ನಾಟಕದೊಳಗೆ ಹೆಣ್ಣು ಮಕ್ಕಳು ನಿಮ್ದು ಒಂದು ಗುರುತು ತೋರಿಸಿ ತಿರುಗಾಡ್ರಿ ಅಂತೇಳಿ ಬಸ್ ಫ್ರೀ ಮಾಡಿದ್ರು ಅದೇ ಒಳ್ಳೆ ಚಾಲನೆ ನಮ್ಮ ಹಲಸಂಗಿ ತಂಗಿಯವರು ಕೂಡ ಹಾಡಿ ಹೆಣ್ಮಗಳ ಟೂರಿಗೆ ಅಂದ್ರೆ ಪ್ರವಾಸಕ್ಕೆ ಹೋದಳು ಮಗ ಬಾರಿಗೆ ತಂಗಿ ಹೆಂಗದ ಕಾಲ ಕೇಳಿದ್ರ ಹೆಣ್ಣು ಮಕ್ಕಳು ಎಲ್ಲಿ ಹೊಟ್ಟಾರ ಎಲ್ರಿಪಾ ಪಾರ್ಲರ್ ಬಂದವ್ ಹೌದ ಪಾರ್ಲರ್ಗೆ ಹೋಗಿ ಹೆಣ್ಮಕ್ಳು ಏನ್ ಏನಾಗ್ಯದಪ್ಪ ಕತ್ತಿ ಹೋಗಿ ಕುದುರೆ ಆತತ್ತ ಹೌದು ಅವ ಕತ್ತಿ ಹೋಗಿ ಕುದ್ರಿ ಪಾರ್ಲರ್ದಾಗ ಹೋಗಿ ಹೊರಗೆ ಬಂದ್ರ ಹಾಂ ಹೋಗು ಮುಂದೆ ಕತ್ತಿತ್ತಂದ್ರೆ ಹೊಳ್ಳಿ ಬರು ಮುಂದೆ ಕುದ್ರ್ಯಾಗೆ ಬರ್ತೈತಿ ಅಂತ ಹೆಣ್ಣು ಮಕ್ಳು ಹಿಂಗಾಗ್ಯದ ಕುದ್ರೆ ಹೋಗಿ ಕತ್ತಲಕತ್ತಾವ ಗಂಡು ಮಕ್ಳು ಹೆಂಗಾಗ್ಯದ ಹೆಂಗಾಗ್ಯದಪ್ಪ ಹೋಗು ಮುಂದೆ ಇಲಿಯಾಗಿ ಹೋಗ್ತಾವೆ ಬರೋ ಮುಂದೆ ಹುಲಿಯಾಗಿ ಬರ್ತಾವ ಹುಲಿ ಮುಂದೆ ಹುಲಿಯಾಗಿ ಬರ್ತಾವೆ ಇದೆಲ್ಲಿ ಎಲ್ಲಿಪ್ಪ ನಾವು ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದಕ್ಕರೆ ಹೌದು ಯಾವಾಗಲ್ರೀ ನಾವು ಏನು ಹೇಳ್ಲಿಕ್ಕೆ ಬಂದೀವಿ ಇಲ್ಲಿ ಅವ್ರನ್ನೊಂದು ಒಳ್ಳೆಯ ಸನ್ಮಾರ್ಗದ ದಾರಿಯನ್ನ ತೋರಿಸೋದಕ್ಕೆ ಬಂದಿವು ಒಳ್ಳೆ ಮಾತುಗಳನ್ನು ಹೇಳಲಿಕ್ಕೆತ್ತಿರಿ ಒಳ್ಳೆ ಹಾಡುಗಳನ್ನು ಹಾಡ್ಲಿಕ್ಕತ್ತೀರಿ ಕೆಟ್ಟದ್ದನ್ನು ಕೆಟ್ಟದನ್ನ ದೂರ ಬಿಡ್ರಿ ಒಳ್ಳೇದನ್ನ ಸಮೀಪ ತಗೊಂಡು ಇನ್ನೂ ಸಮಯ ಕಡಿಮೆ ಉಳಿದ್ರೆ ಈ ಪಾಳಿದಿಂದ ದೈವದವ್ರು ಹೆಂಗ ಶಾಂತತೆ ಹೌದು ಹಂಗ ನೀವು ಸಿಂಗಲ್ ಪಲ್ ಹಾಡಿ ಮಾರ್ಗ ಸಣ್ಣ ಹಾಡಿ ಸುಂದರ್ ಚಾಲ್ ಹಾಡಿ ಪಾಳಿ ಹಲಸಂಗಿ ಅವ್ರು ಕೊಡಬೇಕು ಆ ಪ್ರಶ್ನೆದ ಉತ್ತರ ಹಲಸಂಗಿ ಸರ್ ನೀವು ಪುರಾಣದ ಹೆಸರು ಹೇಳಿರಿ ಆ ಪುರಾಣದೊಳಗ ವಿಷಯ ಇತ್ತರ ಯಾರಪ್ಪ ನಂಜಿಗೆ ತಂದು ಹೌದ್ರಿ ನೀವು ತೋರಿಸ್ರಿ ನೀವು ಅಮೋಘ ಸಿದ್ಧನ ಮಠಮನಿಯಲ್ಲಿ ಎಂದಾರ ಸರ್ ಅವ್ರು ನಿಮಗೂ ನೆನಪಿರ್ಬೇಕ್ರಿ ಮಾತು ಹಾಲು ಮತದಲ್ಲಿ ಅವ್ರು ಅಂದಿಲ್ಲ ಇದು ನೆನಪಿರ್ಬೇಕ್ರಿ ಅಮೋಘ ಸಿದ್ದನ ಒಳಗ ಎರಡು ಮಂದಿ ಸಿದ್ಧಿ ಪುರುಷರು ಪವಾಡ ಪುರುಷರು ಒಂದೇ ಊರಿನಲ್ಲಿ ಅವ್ರ ಐಕ್ಯ ಆಗ್ಯ ಐಕ್ಯಾಗಿರ್ತಕ್ಕಂತ ದೇವಸ್ಥಾನದ ಮುಂದೆ ಬೇವಿನ ಮರ ಆದ ಆ ಬೇವಿನ ಮರದಾಗ ಒಂದು ಪವಾಡ ಆಗ್ಯದತ್ತ ಅವ್ರಿಗೆ ಕೇಳ್ಯಾರ ಅವ್ರ ಹಾಲು ಮತದಲ್ಲೇ ಅಂತೇಳಿ ಒಪ್ಪಿಕೊಂಡ್ರು ಕೂಡ ನಾವ್ ಒಪ್ಲಿಕ್ಕಿಲ್ಲ ನನ್ನ ಕಿವಿ ನನಗೆ ಸುಳ್ಳು ಹೇಳುದಿಲ್ಲ ತಾನು ಮಾಡಿದ್ದ ಕರ್ಮಕ್ಕೆ ತಾನೇ ಯೋಗಿ ಆಗ್ಬೇಕು ತಾನೇ ಭೋಗಿ ಆಗ್ಬೇಕು ತಾನೇ ತ್ಯಾಗಿ ಆಗ್ಬೇಕ ತಾಯಿ ತಂದೆ ಕಣ್ಣಾಗ ಮಣ್ಣು ಹೊಡೆದಿರ್ಬಹುದು ದೈವದ ಕಣ್ಣಾಗ ಮಣ್ಣು ಹೊಡೆದಿರ್ಬಹುದು ಸೂರ್ಯ ಚಂದ್ರಾಮನ ಕಣ್ಣಾಗ ಮಣ್ಣು ಹೊಡೆದ್ ಯಾವ ಅಪ್ಪನ ಕೈನು ಆಗುದಿಲ್ಲ ಹಂಗ ನಿಮ್ಮ ಮಠಮನಿಗೆ ಹಚ್ಚಿ ಕೇಳ್ಯಾರ ನಿಮ್ಮ ಮಠಮನಿಗೆ ಹಚ್ಚಿ ಏನ್ ಸಿಕ್ಕಿತ್ತು ಉತ್ತರ ಅಂದ್ರೆ ಕೊಡ್ರಿ ಮಟ್ಟ ಮನೆಗೆ ಹಚ್ಚಿ ಸಿಕ್ಕಿಲಾಗಿತ್ತಾರ ಕೊಡ್ಬೇಡ್ರಿ ಅವ್ರಿಗೆ ಹಳ್ಳಿ ಕೇಳುನು ಅವ್ರು ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ ನೀವು ಮಲ್ಲಪ್ಪ ಹೋಗಪ್ಪ ಅಂತಕ್ಕಂಥವ್ರು ವಿಜಯಪುರ ಜಿಲ್ಲಾ ಚಡಚನ ತಾಲೂಕ ಲಮಾನಟ್ಟಿ ಮಗಳಿಗೆ ಜಗಜನಿಗೆ ಊರಾಗ ಸದ್ಯಕ್ಕೆ ಬೇವಿನ ಮರ ಕೈ ಹೋಗಿ ಸಿಹಿ ಆಗ್ಯದ ಮಾತು ನೀವು ಹೇಳಿ ಮಲ್ಲಪ್ಪ ಯೋಗಪ್ಪ ಜಗಜನಿಗೆ ಊರ ಆ ಬೇವಿನ ಮರ ಅಲ್ಲಿ ಅವರು ಐಕ್ಯ ಆಗ್ಯಾರ ಐಕ್ಯಾಗಿ ಅಲ್ಲಿ ಬೇವಿನ ಮರ ಕೈ ಹೋಗಿ ಸಿಹಿ ಅಂತ ಸರ್ ಅಂದಿರಿ ನಿಮ್ಮ ಮನಸ್ಸಿಗೆ ಖಾತ್ರಿ ಇತ್ತಂದ್ರೆ ಉತ್ತರ ಹೇಳಬೇಕು ಇವು ಸಾಮಾನ್ಯ ಮಾತಲ್ಲ ಯಾರಾದರೂ ಜಿಗ್ಜ್ಯಾನಿಗ ಹೋಗಿ ನೋಡಿದ್ರಂದ್ರೆ ಗತಿ ಅಂದ್ರೆ ಸರ್ ಆಗಿದೆ ಅಂದ್ರ ಪವಾಡಂದ್ರ ಅನ್ನೋದು ಬರಲಿಲ್ಲ ಅಂದ್ರೆ ಕೇಳಿದ್ರು ಹೇಳ್ತಾರು ನಿಮ್ಮದು ಅವ್ರಿಗೆ ಅವರು ಬರಲಿಲ್ಲ ಅಂದ್ರೆ ನೀವು ಹೇಳ್ತೀರಿ ಒಂದ್ ವೇಳೆ ಜಿಗಜಾನಿಗೆ ಒಳಗೆ ಆಗದಿದ್ರೆ ಇಟ್ನಾಳ್ ಊರಾಗ ನೀವು ಸುಳ್ಳು ಆಯ್ತಲ್ಲ ಸುಳ್ಳು ಹೇಳಿ ಓದಿರ್ತಕ್ಕಂಥ ಅದಕ್ಕೆ ಹಿರಿಯರು ಹೇಳ್ಯಾರ ಪಾಪದಿಂದ ಗಳಿಸಿರ್ತಕ್ಕಂಥ ಹಣ ಪ್ರಾಯಸ್ಥಿತ್ ಅಲ್ಲದೆ ಸಲ್ಲದ ಅಂತ ಹೇಳ್ಯಾರ ಅವರು ನಾವ್ ಪಾಪದಿಂದ ಏನಾರ ಗಳಿಸಿದೇವಂದ್ರ ಬೀರೋಣ ಪ್ರಾಯಸ್ಥಕ್ಕೆ ಹೋಗೋದರ ಸತ್ ಪಾತ್ರಕ್ಕೆ ಬರುದಿಲ್ಲ ಹೌದಾ ನಾಯಿ ಮಲಿಯೊಳಗಿನ ಹಾಲ ನಾಯಿ ಮಕ್ಕಳಿಗೆ ಅಟ್ಟರೆ ಎಂದೂ ಪಂಚಾಮೃತಕ್ಕೆ ಸಲ್ಲುದಲ್ಲ ಪಂಚಾಮೃತಕ್ಕೆ ಬರುದಿಲ್ಲ ಅವರಿಗೆ ನೀವು ಕೇಳಿರ್ತಕ್ಕಂತ ಪ್ರಶ್ನೆ ಸಿಕ್ಕೈತೆ ಒಂದು ಲೇಖ ತಂದಿರೋ ಆ ಲೇಖದೊಳಗೆ ಏನಾರ ಇತ್ತು ಪಾತ್ರ ಅಂದ್ರೆ ಓದಿ ಹೇಳ್ರಿ ನಾವ್ ಮತ್ತದಕ್ಕೆ ಸಮಯ ಅವ್ರ ಚಾಲ್ ಹಾಡುತ್ತನ ಪದ್ಯ ಹಾಡುತ್ತಾನ ಚೆಕ್ ಮಾಡ್ತೇವ ಬಂದ ಅವ್ರು ಮಾಡ್ಯಾರ ಪ್ರಶ್ನೆ ಮಾಡ್ಯಾರ ಅದೇ ಪ್ರಕಾರ ನಾವು ಬರ್ಕೊಂಡ್ ಸದ್ಯ ವೀಡಿಯೋಗಳದಾಗ ಹೋದವ್ ವಿಡಿಯೋ ಸಾಯಂಕಾಲ ಬೇಕಾದ ಇಟ್ಕೊಂಡು ಬೇಡಾದ ಬಿಡಕ ನಮ್ಮ ಎರಡು ಮಂದಿ ಹುಡುಗರು ಇತ್ತು ಅಜಯ್ ಅನ್ನ ಇರ್ತ ಇತ್ತು ಅವ್ರ ಅವ್ರು ಅದಾರ ಅವ್ರು ಬೇಕಾದ್ದ ಇಟ್ಕೋತಾರ ಬೇಡಾದ ಡಿಲೀಟ್ ಮಾಡಿ ಯಾವಾಗ ಮಾಡೋರ್ ಇದ್ದಾರ ಮಂಗಲ್ ಆದ್ಮೇಲೆ ಇದ್ದಾರ ನೀವು ಯಾರು ಪ್ರಶ್ನೆ ಮಾಡಿರ ಎಲ್ಲಾರು ಸುಳ್ಳು ಹೇಳ್ರು ಆ ವಿಡಿಯೋಗಳು ಸುಳ್ಳು ಹೇಳುದಿಲ್ಲ ಸಮಯ ಈಗ ಮಾರುತನಾಗ ಸಮಯ ಕೊಟ್ರೆ ನೀವು ಮಂಗಲ್ ಆಗುಡದ ಜಗತ್ತಿನ ತುಂಬಾ ಬಿಟ್ಟು ಬಿಡ್ತಾರ ಅವರು ಅದಕ್ಕ ಯಾನ ಉತ್ತರ ಓದಿ ಹೇಳ್ಬಿಡ್ರಿ ಸರಿ ಇತ್ತಂದ್ರ ನೀವು ಒಪ್ಪಕೋರಿ ತಪ್ಪ ಇತ್ತಪ್ಪ ಅಂತಂದ್ರೆ ಇದಪ್ಪ ತಪ್ಪೈತ್ರಿ ಹಿಂತಲ್ಲೇ ಇದು ಹೋಗಿ ನೋಡಿದ್ರೆ ಸಿದ್ಧಾಂತ ಮಾತೈತ್ ಅಂತಕ್ಕಂಥ ಮಾತನ್ನ ಹಲಸಂಗಿ ಮೇಳದವರು ಪ್ರತಿಪಾದನೆ ಮಾಡ್ತೀರಲ್ಲ ವಿಷಯ ಏನದಪ್ಪ ಅಂತ ಕೇಳಿದ್ರ ಏನಂತ್ರಿಪ್ಪ ಬಹಳ ಚಂದಿಲ್ಲಿ ಇಟನಾಳ್ ಗ್ರಾಮದೊಳಗ ಕಾರ್ಯಕ್ರಮ ಸಾಗಿದವ ಹೌದ್ ಸಿದ್ದಾಟಿಗೆ ಪ್ರಕಾರ ಒಂದು ಮಾತು ಹೇಳಿದ್ಯಾ ಆ ಯೋಗ ಸಿದ್ದ ಮತ್ತು ಮಳೆಗಾಲ ಸಿದ್ದ ಸಿದ್ದಾಪುರ ಗ್ರಾಮದೊಳಗ ನಮ್ಮ ಕಾರ್ಕಲ್ ಜಾಕಿರ್ ಸಾಹಿಬ್ ಹಿಂಗ್ ನಮ್ಮ ಸಿದ್ಧಾಟಿಕೆ ಪ್ರಕಾರ ಹಿಂಗದ ಹೌದು ಬುಕ್ಕದ ಪ್ರಕಾರ ಹಿಂಗ ಆದ್ರೆ ನಾನು ತಿಳಿದ ಮಟ್ಟಿಗೆ ನಾ ಹೇಳಿದೆ ಇದು ಎರಡು ಅಲ್ಲಗಳು ಕಾರ್ಕಲ್ ಜಾಕಿರ್ ಸಾಹೇಬರು ದೊಡ್ಡ ದೊಡ್ಡ ಮೇಳನವ್ರು ಹೇಳಿರ ಪ್ರಕಾರ ಮಾತೋಳು ಯೋಗ ಸಿದ್ಧ ಅಂತ ಹೇಳಿ ಅದೇ ಮಾತಾಳು ಯೋಗ ಸಿದ್ಧ ಮಳಗಾಲ ತಪ್ಪಾ ಇಲ್ಲ ಯೋಗ ಸಿದ್ಧ ಮಾತಾಳು ಸಿದ್ಧ ಮಳೆಗಾಲ ಅದೇ ಹಾ ಸರ್ಬೇಕಲ್ಲ ಸತ್ತೆ ಮಳೆಗಾಲ ಮಳಗಾಲಿಸಿದ ಸಿದ್ದಾಪುರ ಸಿದ್ದಾ ಊರ ಸಲ್ಲಾಪುರ ಜಿಲ್ಲಾ ಸಿದ್ದಾಪುರ ವರೀಗ್ ಹಚ್ಚಲಿ ಕೂತ್ ಸಿದ್ದಾಪುರ ಭಾವದಲ್ಲಿ ಜಿಲ್ಲಾ ಸೊಲ್ಲಾಪುರ ಹೌದು ಹೌದು ಚಡ್ಚನ್ ಮನಂಕಲಿ ಗ್ವಾಡ್ಯಾಳ ದಾಟಿ ಹೋದ್ರೆ ಭೀಮಾ ದಂಡಿಗೆ ಸಿದ್ದಾಪುರ ಓಕೆ ಓಕೆ ಉರ್ದಿಲ್ಲ ಹಾ ನೀವು ಎಷ್ಟು ಜಗ ತಿರ್ಗಾಡ್ರಿ ನಿಮ್ಮ ಒಳಗಿಂದ ಅಲ್ಪ ಸ್ವಲ್ಪ ನಾವು ತಿರುಗಾಡುವ ಅಂತೇಳಿ ಇಷ್ಟನಾಳ್ ಊರಿಗೆ ಕರೆಸ್ಯಾರ ಹೌದು ಸಿದ್ದಾಪುರಿನ ಬಾಳ್ ದೂರ ಇಲ್ಲ ಸಿದ್ದಾಪುರ ಜನನು ಪರಿಚಯದಾರ ಹಿರಿಯಾರ್ ಹೇಳ ಸುಮ್ ಸುಮ್ನೆ ಸಮಯಗಳ ಕೆಲವೊಂದು ಮಂದಿ ಹೇಳೋರ್ ಇರ್ತಾರ ಅದನ್ನ ಇಲ್ಲಿ ಬಲಕಿ ಮಾಡ್ಬೇಡ್ರಿ ಬೆಳಗಾವಿ ಜಿಲ್ಲಾದಾಗ ಬಂದ್ರ ಸರ್ವತ್ತ ಹಿಂಗೇ ಸತ್ಯ ಹೌದು ಇಲ್ಲಂದ್ರೆ ಯಾಕೆ ಒಂದೇ ಮಾತನೇ ಹೇಳಿನ ಸಮುದ್ರದ ನೀರು ಯಾವ ಅಪ್ಪಗೂ ತನ್ನ ಹೊಟ್ಟೆ ಒಳಗೆ ಇಟ್ಕೊಳ್ಳಕ್ ಆಗುದಿಲ್ಲ ಬಗಸಿ ಕುಡುದಿರ್ಬಹುದು ತೆಂಬಿ ಕುಡದಿರ್ಬಹುದು ಹಂಗ ಎಲ್ಲಾನು ಎಲ್ಲರಿಗೂ ಬರುದಿಲ್ಲ ಇಲ್ಲಿ ನಾವು ನಡೆಸಿದ್ದ ಸಿದ್ಧರ ವಿಷಯ ನಾನು ನಿಮಗೆ ಎಷ್ಟು ಚಂದ ಹೇಳಿನಿ ಗದ್ಗಿ ಮೇಲಿನ ಭಗವಂತಗ ಆನಂದ ಆಗಂಗೆ ಕೇಳ್ರಿ ಅಂತ ಹೇಳಿರಿ ಕೇಳಿರಿ ಬಂದ್ರ ಬಂದೈತಿ ಅಂತ ಹೇಳ್ರಿ ಬರ್ಲಿಲ್ಲ ಅಂದ್ರ ಬರ್ಲಿಲ್ಲ ಅಂತ ಹೇಳ್ರಿ ನೋಡೋಣ ಅವ್ರವ್ರ ಪ್ರಶ್ನೆ ಇತಕ್ಕ ಅವ್ರ ಉತ್ತರ ಏನ್ ಬರ್ತಾವ ಸರ್ ನಮ್ಗಿಟ್ಟು ತಿಳಿದದ ನನಗ ಅಟ್ಟ ಆಧಾರ ಸಿಕ್ಕದ ಅದು ಹೇಳಿನಿ ಅದು ಹಂಗ ಹೇಳಿ ಇದು ಅವ್ರ ಬಿಟ್ಟು ಕೊಟ್ಟ ನಿರ್ಧಾರ ನಿಮ್ಮ ನಿರ್ಣಯ ನನಗಿಟ್ಟೇ ಫೈನಲ್ ಉತ್ತರ ಸರ ಇಷ್ಟು ಸಿಕ್ಕದ ಹಾ ಇಟ್ಟೆ ಸಿಕ್ಕದ ಸೊಲ್ಲಾಪುರ ಜಿಲ್ಲಾ ನದಿ ದಂಡಿಗೆ ಸಿದ್ದಾಪುರ ಅಂತ ಹೇಳಿರಿ ಇದು ಜಿಗ್ ಒಂದು ಜಿಜಾನಿ ಅಂತ ಹೇಳಿರಿ ಇರ್ಲಿ ಎರಡು ಅನ್ಸರಂತಿ ಮಾಡಿರಿ ಕಲಾವಿದರು ಏನು ಒಪ್ತಾರ ನೋಡ್ಕೊಳ್ಳುನು ಕಲಾವಿದರು ಒಪ್ಪಿದ ನಂತರ ಅದೀರ್ಪದ ಕರೆ ನೀವು ಆಡಿರ್ತಕ್ಕಂಥ ಮಾತಿನಲ್ಲಿ ಜಜ್ಮೆಂಟ್ ಸಿಎಂ ಕೊಟ್ಟನ ನಾನು ಒಪ್ಪೋದು ಯಾವ್ದು ದೊಡ್ಡ ಮಾತಂದಿರಿ ಹಂಗ ನನ್ಲಿಕ್ಕೆ ವಿನಂತಿ ಅದ ಯಾಕಂದ್ರ ನಾವು ಭಗವಂತ ಕೊಟ್ಟ ಅಟ್ಟೆ ಹೇಳ್ಬೇಕಾಗಿದೆ ನಾವು ನಾವು ಒಂದು ವಿಶೇಷ ಹೇಳಿದ್ರಿ ಸರ್ ನೀವು ಕೆಟ್ಟದನ್ನ ಅಲ್ಲೇ ಬಿಟ್ಟು ಒಳ್ಳೇದೇ ಸ್ವೀಕಾರ ಕರೆಕ್ಟ್ ಒಳ್ಳೇದೇ ಸ್ವೀಕಾರ ಮಾಡ್ತೇವೆ ನಾವು ದೈವ ವಿಚಾರ ಮಾಡ್ತಾರ ಹ ಶ್ರೀಪಾಲನ ಊಟಕ್ಕೆ ಕೂತೇವ್ ಒಂದ್ ರೂಪಾಯಿ ರೊಟ್ಟಿ ಹೊಟ್ಟೆ ಅದು ಅದನ್ನ ನಾವು ತಿನ್ನೋದಿಲ್ಲ ಚಲೋ ತಿಂತೇವ್ ಕೆಟ್ಟದ್ದು ಬಿಡ್ತೇವೆ ಈ ಸತ್ಸಂಗದ ಸೇವಾ ಮಾಡಿ ಹನ್ನೆರಡು ಊರದ ಊಟ ಮಾಡಿವನು ಕೆಟ್ಟದ್ದು ಬಿಟ್ಟು ಚಲೋ ಊಟ ಮಾಡಕ್ ನಮಗೇನಾಗ್ತದ ಇಲ್ಲ ಓಕೆ ಕೆಟ್ಟದ್ದು ಬಿಟ್ಟು ಒಳ್ಳೆದನ್ನೇ ಸ್ವೀಕಾರ ಮಾಡ್ತೇನೋ ಇಲ್ಲ ನಲ್ರಿ ಸಾಮಾನ್ಯ ಪವಾಡ ಆಗಿಲ್ಲ ಜಗತ್ತದೊಳಗ ಸಿದ್ರು ಸಾಮಾನ್ಯ ಪವಾಡ ಆಗಿಲ್ಲ ಇಲ್ಲಿ ಯಾಕೆ ತಪ್ಪು ಮಾತಾಡಬಾರ್ದು ಅಂತೀವ್ ಇವನ ಸಿದ್ಧ ಮಾಸ್ತಾರ ಏಳು ವರ್ಷ ಪರ್ಯಂತ ಇದೇ ಸಾಲಿ ಒಳಗ ವೃತ್ತಿಯಲ್ಲಿ ಶಿಕ್ಷಕರ ಕೆಲಸ ಮಾಡಿದ್ರು ಕೂಡ ಭಗವಂತನ ಮಂದಿರ ಆಗ್ಬೇಕಿತ್ತು ತಮ್ಮ ಪ್ರ ಶ್ರಮವನ್ನ ಸಲ್ಲಿಸಾರ ಇಲ್ಲಿ ಹಲವ್ ಮುಂದೆ ನಾವು ಸುಳ್ಳು ಮಾತಾಡಬಾರ್ದು ಮುಘಲ್ಪುರ್ದಿಂದ ಅವ್ರು ಎತ್ತಿನ ಮನಿಯವರು ಇಟ್ನಾಳ ಗ್ರಾಮದ ಎಲ್ಲಾ ಗುರು ಹಿರಿಯರು ಕೂತು ಕೇಳಲಿಕ್ಕೆ ಅಂದ್ರ ನಾವು ಜಾನ್ರಲ್ಲ ನಾವು ಸಣ್ಣವ್ರ ಇದ್ದೇವೆ ನಾವು ದಡ್ಡ್ರಿದ್ದೇವೆ ನಮಗ್ ಅಂತೇಳಿ ಮ್ಯಾಲ ತೊಟ್ಟಿಲ್ದ ಕುಣಿಸ್ಯಾರ ನಾವು ತೊಟ್ಟಿಲ್ಕ ಧಕ್ಕೆ ಬರ್ಲಾರ್ದಂಗೆ ಇವತ್ತಿನ ದಿವಸ ಕಾರ್ಯ ಮಾಡು ಮಾತನ್ನ ಹೇಳಿ ನೀವು ಉತ್ತರ ಕೊಟ್ಟಿರಿ ಎರಡ ಏನು ಒಪ್ತಾರ ನೋಡ್ಕೊಂಡು ಮುಂದಿನ ಪಾಳಿಯನ್ನು ತೀರ್ಪು ಕೊಡ್ತೀವಿ ಹಲಸಂಗಿ ಅವರು ಬೇಗನೆ ಬಂದು ನಿಮ್ ಸೇವ ಸಲ್ಲಿಸ್ಬೇಕ್ರಿ ಸರ್ ನಿಮ್ಮ ನಾಲಿಗೆ ಮ್ಯಾಲಿಂದ ಏನ್ ಹೆಸರು ದಾಡಿಸಿರಿ ಪುರಾಣದ ಆ ಹೆಸರು ಪುರಾಣ ಮಾತ್ರ ಸ್ಟೇಜ್ಗೆ ಬಂದೇ ಬರ್ಬೇಕು ಹಾ ಯಾಕಂದ್ರೆ ನಮಗ ನೀವು ಅದನ್ನ ತರ್ಲಿಲ್ಲ ಅಂದ್ರ ನೀವ್ ಹೇಳದಿದ್ರ ನಮಗ್ ಅಂತ ಹೇಳಿದ್ರೆ ಸಂತೋಷ ಇತ್ತು ಹೌದು ಒಂದು ಪುರಾಣದ ಹೆಸರು ಹೇಳಿರಿ ನೀವ ಆ ಪುರಾಣ ತರದಿದ್ರ ಕಮಿಟಿ ನಿರ್ಣಾಯಕರಿಗೆ ತೊಂದರೆ ಕೊನೆಗೆ ಗುಡಿ ಕಮಿಟಿ ಅವರಿಂದ ಬರ್ತಾರ ಹೌದು ಯಾಕೆ ಬರ್ತೈತಿ ಕೇಳ್ರಿ ನಾವ್ ಇದನ್ನ ಮಾಡ್ತಿದ್ದೇವ ಅಂತ ಸಹಜವಾಗಿ ಹೇಳ್ತಾರ ಅವ್ರು ನೀವೇನ್ ಮಾಡಿ ಹೋಗ್ತಿರ್ಲಿ ಇದನ್ನ ನಾವ್ ಸಹಜ ಮಾಡ್ತಿದ್ದೇವ್ ನಿಮಗ್ ಯಾಕೆ ಕರ್ಸೀವ್ ಅಂದ್ರ ಮಂದಿ ಮೇಲೆ ಜಜ್ಮೆಂಟ್ ಕೂಡ ಅಂತ ಹೇಳ್ತಾರ ನಿಮ್ಮ ಬಾಯ್ಲಿ ಪುರಾಣದ ಹೆಸರು ಹೇಳಿರಿ ಆ ಪುರಾಣ ಜರ ಚೇಜಿಗೆ ತಂದ್ರೆ ಅಂದ್ರೆ ಬೀರ ದೇವ್ರ ಮಗ ಬಲ್ಲಾಳ್ ಅಂತಕ್ಕಂಥ ವಿಷಯ ಅದರೊಳಗೆ ಇತ್ತಂದ್ರೆ ದೈವಕ್ಕೆ ನಾವು ಮಾತನ್ನ ಹೇಳಿ ಈಚೆಗಡೆ ಸರ್ಗಳು ಹೇಳಿವು ನೀವು ತಪ್ಪು ಒಪ್ಲಿಕ್ ಹೋಗ್ಬೇಡ ಸರ್ ಈಚೆಗಡೆ ಸರ್ ಆ ಏನೋ ನನ್ನ ಎರಡು ಮಾತಿನಲ್ಲಿ ಎರಡು ಸತ್ಸಂಗ್ತು ಗುರು ಹಿರಿಯರಿಗೆ ಭಾರ ಆದ್ರೂ ಕೂಡ ಏನೋ ನಿಮ್ಮ ಮಗ ತಪ್ಪು ಮಾಡಿ ಅಂತ ತಿಳ್ಕೊಂಡು ನಿಮ್ ಹುಡಿಗಳಿಗೆ ಹಾಕೊಂಡು ಎರಡು ಮಾತಿಗೆ ಗುರಾಮ ಮೈತ್ರಿ ಸದ್ಯಕ್ಕೆ ಚಾಲ ಪದ್ಯ ಮಾರ್ಗಾಡಿ ನಮ್ಮ ಕಲಾ